Belagavi ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಹಾರುಗೇರಿ ಬೀರಪ್ಪನ ಮಡ್ಡಿಯಲ್ಲಿರುವ ಶಾಸಕರ ನಿವಾಸದಲ್ಲಿ ಕೃಷಿ ಹೊಂಡಗಳ ಸುತ್ತಲೂ ತಂತಿ ಬೇಲಿ ಅಳವಡಿಸಿ ಅಹಿತಕರ ಘಟನೆಯಾಗದಂತೆ ಎಚ್ಚರವಹಿಸಿ ಎಂಬ ಕರಪತ್ರಗಳನ್ನು ಮಾನ್ಯ ಶಾಸಕರು ಮಹೇಂದ್ರ ತಮ್ಮಣ್ಣನವರ್ ಹಾಗೂ ರಾಯಭಾಗ್ ಕೃಷಿ ಇಲಾಖೆ ವತಿಯಿಂದ ಈ ಪ್ರಚಾರ ಜಾಹೀರಾತುಗಳನ್ನು ಶಾಸಕರ ಮುಖಾಂತರ ಬಿಡುಗಡೆಗೊಳಿಸಿದರು.
ನೋಡೋಣಮ್ಮ, ಟ್ರೈ ಮಾಡ್ತೀನಿ.
ಈ ವೇಳೆ ರೈತ ಬಾಂಧವರು ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿ ಹಾಕಿರುವುದರಿಂದ ಯಾವುದೇ ಜೀವಹಾನಿ, ಪ್ರಾಣಿಹಾನಿ ಹಾಗೂ ಇತ್ಯಾದಿ ಪ್ರಾಣಿಗಳು ಪ್ರಾಣಾಪಾಯ ಆಗುವ ಮುಂಚೆ ಎಚ್ಚೆತ್ತುಕೊಳ್ಳಲು ತಂತಿ ಬೇಲಿಯನ್ನ ಅಳವಡಿಸುವುದು ಬಹಳ ಸೂಕ್ತ ಎಂದು ವಿನೋದ್ ಮಾರ್ವಾರ್ಕರ್, ಕೃಷಿ ಇಲಾಖೆ ಅಧಿಕಾರಿ, ರಾಯಭಾಗ್ ರೈತರಿಗೆ ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡು ಮನವೊಲಿಸಿ ತಿಳಿ ಹೇಳಿದರು.
ಇತ್ತೀಚಿನ ದಿನಗಳಲ್ಲಿ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 5,000, ನಮ್ಮ ತಾಲೂಕಲ್ಲೇ ಒಂದು 800ಕ್ಕೂ ಅಧಿಕವಾಗಿ ಕೃಷಿ, ತೋಟಗಾರಿಕೆ ಹಾಗೂ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ವಿವಿಧ ಯೋಜನೆಗಳಲ್ಲಿ ನಾವು ಕೃಷಿ ಹೊಂಡಗಳನ್ನು ನಮ್ಮ ರಾಯಬಾಗ ತಾಲೂಕು ನಿರ್ಮಿಸಲಾಗಿದೆ. ಈ ನಿರ್ಮಿಸೋದ್ರಿಂದ ಏನಾಗ್ತದೆ ಅಂದ್ರೆ ಪ್ರಾಣ ಹಾನಿ ಅಥವಾ ಜಾನುವಾರು, ಜನ ಜಾನುವಾರುಗಳ ಹಾನಿ ಆಗ್ತದೆ. ಒಂದು ಸಾರಿ ಕೃಷಿ ಹೊಂಡದಲ್ಲಿ ಯಾರಾದರೂ ಪ್ರಾಣಿಗಳಾಯಿತು, ಮನುಷ್ಯರಾಯಿತು, ಯಾರಾದರೂ ಕಾಲು ತಪ್ಪಿ ಅಪ್ಪಿ ತಪ್ಪಿ ಕಾಲು ಜಾರಿ ಹೋಗಿ ಬಿದ್ದಂದ್ರೆ ಮ್ಯಾಲೆ ಎದ್ದು ಬರೋದು ಕಷ್ಟ ಸಾಧ್ಯ ಆಗ್ತದೆ. ಮತ್ತು ಬಿದ್ದ ನಂತರ ಪ್ರಾಣ ಹಾನಿ ಆಗೋದೊಂದು ಜಾಸ್ತಿ ಇರ್ತದೆ. ಅದ್ರ ಸಂಬಂಧ ನಾವು ಏನು ಮಾಡ್ಬೇಕಂತಂದ್ರೆ ಕೃಷಿ ಹೊಂಡ ಸುತ್ತ ತಂತಿ ಬೇಲಿ ಹಾಕ್ಕೊಂಡು ಪ್ರಾಣ ಹಾನಿಗಳನ್ನು ಅಥವಾ ಜನ ಜಾನುವಾರು ಹಾನಿಗಳನ್ನು ನಿಲ್ಲಿಸ್ಬೇಕಾಗ್ತದೆ. ಇದ್ರ ಜೊತೆಗೆ ಏನಾದರೂ ಯಾವುದು ಕ್ರಮ ತಗೋಬೇಕು ಇನ್ನೊಂದಂದ್ರೆ ಇದು ಕೃಷಿ ಹೊಂಡದ ತಂತಿ ಬೇಲಿ ಆಯಿತು, ಅದ್ರ ಜೊತೆಗೆ ನಾವು ಒಂದು ಊಟ ಒಂದು ನೆಟ್ಟು ಅದಕ್ಕೊಂದು ಒಂದು ಹಗ್ಗ ಬಿಟ್ಕೊಂಡು ಒಂದು 8ರಿಂದ 10-15 ಫೂಟದ ಒಂದು ಹಗ್ಗ ಬಿಟ್ಕೊಂಡು ಅದರಿಂದ ಯಾರಾದರೂ ಅಕಸ್ಮಾತ್ತಾಗಿ ಅಪ್ಪಿತಪ್ಪಿ ಅಲ್ಲಿ ಏನಾರು ಇದು ಮಾಡಕ್ಕೆ ಹೋಗಿ ಕಾಲು ತಪ್ಪಿ ಜಾರಿ ಬಿದ್ರೂ ಅವರು ಆ ಹಗ್ಗ ಮುಖಾಂತರ ಅವ್ರಿಗೆ ಅವ್ರ ಮೇಲೆ ಎಬ್ಸ್ಕೊಂಡು ಅದನ್ನು ಬರುವಂಥ ಒಂದು ಇದು ಮಾಡ್ಕೋಬೋದು.
ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುಣಿ, ವರ್ಧಮಾನ ಶಿರಹಟ್ಟಿ, ರಾಜು ಕೌಜಲಗಿ, ಮಾಳು ಹಾಡಕಾರ, ಮುತಾಲಿಕ್ ಮುರುಗನ್ನವರ್, ಕಲ್ಮೇಶ್ ಕಾಂಬಳೆ, ಬಾಳೇಶ್ ಹಾಡಾಕರ, ಶಾಸಕರ ಅಭಿಮಾನಿಗಳು, ಕಾರ್ಯಕರ್ತರು ಹಾಗೂ ಕೃಷಿ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Ramesh Kamble, 9 Live News, Chikkodi.